ಹನ್ನೊಂದನೇ ಸಮಸ್ಯೆಯನ್ನು ಬಿಡಿಸೋಣ. ಪರೀಕ್ಷೆ ದೃಷ್ಟಿಯಿಂದ ಹನ್ನೊಂದನೇ ಸಮಸ್ಯೆ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆ ಆಗಿದೆ. ಅಷ್ಟೇ ಅಲ್ಲದೆ ಬಹಳ ಸರಳವಾಗಿರುವಂಥ ಸಮಸ್ಯೆ ಇದು. ಒಂದಿಷ್ಟು ಅರ್ಥ ಮಾಡ್ಕೊಳ್ಳೋಣ. ಒಂದು ಕಾಲುವೆಯ ದಡದ ಮೇಲೆ, ಇದು ಒಂದು ಕಾಲುವೆ, ಸಿ ಬಿ ಅನ್ನೋದು ಒಂದು ಕಾಲುವೆ ಅಂತ ತಗೊಳ್ಳೋಣ. ಈ ಕಾಲುವೆಯ ದಡದ ಮೇಲೆ ದೂರದರ್ಶನದ ಗೋಪುರವೊಂದು ನೇರವಾಗಿ ನಿಂತಿದೆ. ಇದು ಒಂದು ಕಾಲುವೆನ, ಈ ಇದರ ದಡದ ಮೇಲೆ ಒಂದು ಗೋಪುರ ನೇರವಾಗಿ ನಿಂತಿದೆ ಅಂತ ಹೇಳ್ತಾರೆ. ಚಿತ್ರನ ಕೊಟ್ಟಿದ್ದಾರೆ. ಆಮೇಲೆ ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಡದ ಮೇಲಿನ, ಇದು ಗೋಪುರಕ್ಕೆ ಅಭಿಮುಖವಾಗಿ ಮತ್ತೊಂದು ದಡದ ಮೇಲಿನ ಬಿಂದುವಿನಿಂದ, ಅಂದರೆ ಇದೊಂದು ಈ ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ನೋಡಿದಾಗ ಉಂಟಾದ ಉನ್ನತ ಕೋನ ಅರವತ್ತು ಡಿಗ್ರಿ ಅಂತ ಹೇಳ್ತಾರೆ. ಓಕೆನಾ? ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ಎಳೆದ ಸರಳ ರೇಖೆಯ ಮೇಲೆ, ನೋಡಿ, ಇಲ್ಲಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ಎಳೆದಿರುವಂಥ ಸರಳ ರೇಖೆಯ ಮೇಲೆ, ಇಲ್ಲಿಂದ ಈ ಬಿಂದುವಿನಿಂದ ಒಂದು ಸರಳ ರೇಖೆ ಎಳೆದಿದ್ದಾರೆ, ಅದು ಇಪ್ಪತ್ತು ಮೀಟರ್ ದೂರ ಇದೆ. ಈ ಬಿಂದುವಿನಿಂದ ಗೋಪುರದ ಗೋಪುರದ ಮೇಲ್ತುದಿಯನ್ನು ನೋಡಿದೀವಿ ಅಂತಂದ್ರೆ ಅಲ್ಲಿ ಉಂಟಾಗುವಂಥ ಕೋನ ಎಷ್ಟು ಅಂತಂದ್ರೆ ಮೂವತ್ತು ಡಿಗ್ರಿ ಉಂಟಾಗಿರುತ್ತೆ. ಉಂಟಾಗುವಂಥ ಕೋನ ಎಷ್ಟು? ಮೂವತ್ತು ಡಿಗ್ರಿ ಆಗಿರುತ್ತೆ. ಗೋಪುರದ ಎತ್ತರವನ್ನು ಮತ್ತು ಕಾಲುವೆಯ ಅಗಲವನ್ನು ಕಂಡುಹಿಡಿಯಬೇಕು. ಇಲ್ಲಿ ಗೋಪುರದ ಎತ್ತರ ಎ ಬಿ ಏನಿದೆ ನೋಡು, ಇದು ಗೋಪುರದ ಎತ್ತರ, ಇದನ್ನು ಕಂಡುಹಿಡಿಬೇಕು. ಅದನ್ನು ನಾವು ಎಚ್ ಅಂತ ತಗೊಳ್ಳೋಣ. ಆಮೇಲೆ ಇದೇನು ಕಾಲುವೆ ಇದೆಯಲ್ಲ, ಬಿ ಸಿ ಅನ್ನೋದೇನು ಕಾಲುವೆ ಇದೆಯಲ್ಲ, ಇದನ್ನ ಇದರ ಅಗಲ ಎಕ್ಸ್ ಮಾನಗಳು ಅಂತ ತಗೊಳ್ಳೋಣ. ಓಕೆ, ಅರ್ಥ ಆಗಿದೆನಾ? ಚಿತ್ರ ಕರೆಕ್ಟಾಗಿ ಅರ್ಥ ಆಯಿತು ಅಂತಂದ್ರೆ ನಮಗೆ ಯಾವ ಅನುಪಾತವನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗಿ ಬಿಡುತ್ತೆ. ಪ್ರಶ್ನೆಯ ಪ್ರಕಾರ ನೋಡಿ, ಇಲ್ಲಿ ಪ್ರಶ್ನೆಯ ಪ್ರಕಾರ ಇಲ್ಲಿ ಎ ಬಿ ಅನ್ನೋದು ಗೋಪುರದ ಎತ್ತರ. ಎ ಬಿ ಎ ಬಿ ಏನಿದು ಗೋಪುರದ ಎತ್ತರ ಆಗಿರುತ್ತೆ. ಎ ಬಿ ಗೋಪುರದ ಎತ್ತರ ಆಗಿದೆ, ಅದನ್ನು ಎಚ್ ಅಂತ ತಗೊಳ್ಳೋಣ ನಾವು. ಓಕೆ, ಆಮೇಲೆ ಬಿ ಸಿ ಅಂತಂದ್ರೆ ಕಾಲುವೆಯ ಅಗಲ, ಬಿ ಸಿ ಕಾಲುವೆಯ ಅಗಲ, ಬಿ ಸಿ ಕಾಲುವೆಯ ಅಗಲ ಅಂತ ತಗೊಳ್ಳೋಣ ನಾವು, ಅದನ್ನು ಎಕ್ಸ್ ಅಂತ ತಗೊಳ್ತೀವಿ. ಈಗ ನೋಡಿ, ಈಗ ನಾವು ನಾವು ಮೊದಲೇ ಹೇಳಿದ್ದೀವಿ, ಯಾವಾಗಲೂ ನಾವು ಚಿಕ್ಕ ತ್ರಿಭುಜವನ್ನು ತೆಗೆದುಕೊಳ್ಳಬೇಕು ಅಂಥೇಳಿ, ನಂತರ ದೊಡ್ಡ ತ್ರಿಭುಜದ ಅಳತೆಯನ್ನು ತಗೊಳ್ಳೋಣ ನಾವು. ಫಸ್ಟ್ ತ್ರಿಭುಜ ಎ ಬಿ ಸಿ ಅಂತ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಮಗೆ ಈ ತ್ರಿಭುಜದಲ್ಲಿ ಇದಕ್ಕೆ ತೀಟಾ ಗೊತ್ತಾಗಿದೆನಾ? ಅರವತ್ತು ಡಿಗ್ರಿ, ಬಿ ಸಿ ಅಳತೆ, ಆಮೇಲೆ ಎ ಬಿ ಅಳತೆ ಇದೆ. ಈಗ ಇದರಲ್ಲಿ ನಾವು ಎಕ್ಸ್ ಅಥವಾ ಎ ಅನ್ನು ಕಂಡುಹಿಡಿಬೇಕು ಅಂತಂದ್ರೆ ಇಲ್ಲಿ ತೀಟಾ ಅರವತ್ತು ಡಿಗ್ರಿ ಅಂತಂದ್ರೆ ಅದರ ಅಭಿಮುಖ ಬಾಹು ಎ ಬಿ ಆಗಿರುತ್ತೆ, ಪಾರ್ಶ್ವ ಬಾಹು ಬಿ ಸಿ ಆಗಿರುತ್ತೆ. ಅಭಿಮುಖ ಮತ್ತು ಪಾರ್ಶ್ವ ಇರೋದು ಟ್ಯಾನ್ ತೀಟಾದಲ್ಲಿರುತ್ತೆ ಅಂತ ನಮಗೆ ಗೊತ್ತು. ಹಾಗಾಗಿ ಇದರಲ್ಲಿ ನಾನು ಟ್ಯಾನ್ ತೀಟಾವನ್ನು ಯೂಸ್ ಮಾಡ್ತೀನಿ. ಟ್ಯಾನ್ ತೀಟಾ, ತೀಟಾ ಅಂತಂದ್ರೆ ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಅಂತ ಹೇಳಿ ಇದೆ, is equal to ಅಭಿಮುಖ ಬಾಹು ಅಂತಂದರೆ ಎ ಬಿ ಆಗಿರುತ್ತೆ ಅಪಾನ್ ಪಾರ್ಶ್ವ ಬಾಹು ಬಿ ಸಿ ಆಗಿರುತ್ತೆ. ಇದು ಅಂತ ಗೊತ್ತು ನಮಗೆ, ಓಕೆನಾ? ಇದರಲ್ಲಿ ಅಳತೆ ಹಾಕ್ ಯೂಸ್ ಮಾಡೋಣ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಂದರೆ ಎಷ್ಟಾಗತ್ತೆ ನಾವು ಹೇಳಿದ್ದೀವಿ. ಟ್ಯಾನ್ ಸಿಕ್ಸ್ಟಿ ಅಂತಂದ್ರೆ ರೂಟ್ ತ್ರೀ ಅಂತ ನಮಗೆ ಗೊತ್ತು. ಟ್ಯಾನ್ ಸಿಕ್ಸ್ಟಿ ಅಂದರೆ ಎಷ್ಟು? Root three is equal to A B ಅಂತಂದರೆ ಎಚ್ ಅಂದೀವಿ ನಾವು, ಎ ಬಿ ಅಂದರೆ ಎಚ್, ಬಿ ಸಿ ಅಂತಂದರೆ ಎಕ್ಸ್ ಅಂತ ತಗೊಂಡಿವಿ. ಓರೇ ಗುಣಾಕಾರ ಮಾಡಿಬಿಡೋಣ. ಇದಕ್ಕೆ ಡಿವೈಡ್ ಒಂದಿರುತ್ತೆ, ಒನ್ ಇಂಟು ಎಚ್ ಅಂತಂದರೆ ಎಚ್ ಆಗಿರುತ್ತೆ. ಇದು ರೂಟ್ ತ್ರೀ ಇಂಟು ಎಕ್ಸ್ ಮಾನಗಳು. ಇದು ಎಚ್ ಅಂದರೆ ಇಷ್ಟು ತಗೊಳ್ಳೋಣ ನಾವು. ಓಕೆ, ಗೊತ್ತಾಯಿತು? ಎಚ್ ಅಂತಂದ್ರೆ ರೂಟ್ ತ್ರೀ ಇಂಟು ಎಕ್ಸ್. ಈಗ ಇನ್ನೊಂದು ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯನ್ನು ಯೂಸ್ ಮಾಡೋಣ. ತ್ರಿಭುಜ ಎ ಬಿ ಡಿಯಲ್ಲಿ ಈ ತ್ರಿಭುಜದಲ್ಲಿ ತೀಟಾ ಅಂತಂದ್ರೆ ಥರ್ಟಿ ಡಿಗ್ರಿ ಅದ, ಅಭಿಮುಖ ಬಾಹು ಎ ಬಿ ಆಗಿರುತ್ತೆ, ಪಾರ್ಶ್ವ ಬಾಹು ಬಿ ಡಿ ಆಗಿರುತ್ತೆ. ಇದನ್ನು ಯೂಸ್ ಮಾಡೋಣ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾ, ತೀಟಾ ಅಂತಂದ್ರೆ ಥರ್ಟಿ ಡಿಗ್ರಿ ಇದೆ, is equal to ಅಭಿಮುಖ ಬಾಹು ಅಂತಂದ್ರೆ ಎ ಬಿ ಆಯಿತು, ಅಪಾನ್ ಪಾರ್ಶ್ವ ಬಾಹು ಅಂತಂದ್ರೆ ಇದು ಬಿ ಡಿ ಆಗಿರುತ್ತೆ. ಯಾವುದು ತ್ರಿಭುಜ ಎ ಬಿ ಡಿ ತಗೊಂಡಿವಲ್ಲ, ಅದಕ್ಕೆ ಪಾರ್ಶ್ವಬಾಹು ಯಾವುದಾಯಿತು? ಬಿ ಡಿ. ಅಭಿಮುಖ ಬಾಹು ಯಾವುದು? ಎ ಬಿ ಅಂತ ಆಗತ್ತೆ, ಗೊತ್ತು? ಈಗ ಟ್ಯಾನ್ ಥರ್ಟಿ ಅಂತಂದ್ರೆ ಬೆಲೆ ಎಷ್ಟದ ಅದಕ್ಕೆ? ಒನ್ ಅಪಾನ್ ರೂಟ್ ತ್ರೀ ಅಂತ ಹೇಳಿ ಇದೆ. ಟ್ಯಾನ್ ಥರ್ಟಿ ಅಂದರೆ ಎಷ್ಟು? One upon root three is equal to A B ಅಂತಂದ್ರೆ ಎಚ್ ಅಂತ ಹೇಳಿ ಅದ. ಎ ಬಿ ಅಂದರೆ ಎಷ್ಟು? ಎಚ್. ಬಿ ಡಿ ಅಂದರೆ ಎಷ್ಟಾಗತ್ತೆ ನೋಡಿ. ಬಿ ಡಿನಲ್ಲಿ ಇವು ಎರಡೂ ಭಾಗಗಳು ಸೇರಿರ್ತಾವೆ. ಯಾವುದು? B C plus D C ಅಂದ್ರೆ ಇಪ್ಪತ್ತು ಪ್ಲಸ್ ಎಕ್ಸ್ ಅಂತ ಆಗತ್ತೆ. ಇಪ್ಪತ್ತು ಪ್ಲಸ್ ಎಕ್ಸ್ ಅಂತ ಆಯಿತು, ಓಕೆನಾ? ಈಗ ಎಚ್ ಇದ್ದಲ್ಲಿ ನಾವು ರೂಟ್ ತ್ರೀ ಇಂಟು ಎಕ್ಸ್ ಅಂತ ಉಪಯೋಗಿಸ್ಕೊಳ್ಬಹುದಲ್ಲ. ಹಾಗಾಗಿ ಇಲ್ಲಿ ಒನ್ ಅಪಾನ್ ರೂಟ್ ತ್ರೀ ಅಂತ ಬರೀತೀನಿ, is equal to H ಬೆಲೆ ಅಂತಂದ್ರೆ ರೂಟ್ ತ್ರೀ ಇಂಟು ಎಕ್ಸ್ ಅಂತ ಯೂಸ್ ಮಾಡ್ತೀನಿ ಇಲ್ಲಿ. Root three into x upon ಇದು ಟ್ವೆಂಟಿ ಪ್ಲಸ್ ಎಕ್ಸ್ ಅಂತ ಆಯಿತು. ಇದು ಟ್ವೆಂಟಿ ಪ್ಲಸ್ನ ಇದು.
ಈಗ ಒರೇ ಗುಣಾಕಾರ ಮಾಡೋಣ. ಒನ್ ಇಂಟು ಇದರಿಂದ ಮಾಡಿದರೆ ಹಿಂಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತೀವಿ ನಾವು, ಒರೇ ಗುಣಾಕಾರ. ಒಂದರಿಂದ ಇದಕ್ಕೆ ಗುಣಾಕಾರ ಮಾಡಿದರೆ ಇದು ಇಪ್ಪತ್ತು ಪ್ಲಸ್ ಎಕ್ಸ್ ಅಂತಾಗತ್ತೆ. Root three into root three x ಮಾಡಿದರೆ ತ್ರೀ ಎಕ್ಸ್ ಅಂತ ಹೇಳಿ ಆಗತ್ತೆ. ಗೊತ್ತಾಯಿತು? ರೂಟ್ ತ್ರೀ ರೂಟ್ ತ್ರೀ ಅಂತಂದ್ರೆ ರೂಟ್ ಒಂಬತ್ತಾಯಿತು, ಒಂಬತ್ತರ ವರ್ಗಮೂಲ ಮೂರಾಗತ್ತೆ. ಈಗ ಬೀಜ ಪದ ಒಂದು ಕಡೆ two twenty is equal to ಇದು ತ್ರೀ ಎಕ್ಸ್ ಪ್ಲಸ್ ಎಕ್ಸ್ ಈ ಸೈಡ್ ಥರ ಮೈನಸ್ ಎಕ್ಸ್ ಆಯಿತು, ಇದು ಇಪ್ಪತ್ತಾಯಿತು is equal to three x minus one x ಅಂದರೆ ಟೂ ಎಕ್ಸ್ ಅಂತ ಆಯಿತು. ಹೌದಾ? ಈಗ ನಮ್ಗೆ ಎಕ್ಸ್ ಬೆಲೆ ಬೇಕಿದ್ರಲ್ಲಿ x is equal to two upon ಆಗತ್ತಲ್ಲ, ಟೂ ಅಪಾನ್ ಆಯಿತು, ಇದು ಟ್ವೆಂಟಿ. ಛೇದ ಹೊಡೆಯೋಣ, ಎರಡು ಒಂದಲೇ ಎರಡು, ಎರಡು ಹತ್ತಲೇ ಇಪ್ಪತ್ತು. ಎಕ್ಸ್ is equal to ಹತ್ತು ಅಂತಾಯಿತು. ಎಕ್ಸ್ ಅಂದರೆ ಎಷ್ಟಾಯ್ತು ಇದರಲ್ಲಿ? ಹತ್ತು. ಎಕ್ಸ್ ಹತ್ತು ಅಂತಂದ್ರೆ ಬಿ ಸಿ ಅಳತೆ ಗೊತ್ತಾಯಿತು. ಬಿ ಸಿ ಅಂದರೆ ಏನದು? ಕಾಲುವೆಯ ಅಗಲ. ಅಂದ್ರೆ ಈ ಕಾಲುವೆಯ ಅಗಲವನ್ನು ಸಹ ನಾವು ಕಂಡುಹಿಡಿಬೇಕು ಅಂತ ಹೇಳಿದ್ದೀವಿ ಇಲ್ಲ, ಹಾಗಾಗಿ ಕಾಲುವೆಯ ಅಗಲ ಎಷ್ಟಾಯಿತು? ಹತ್ತು ಮೀಟರ್ ಅಂತ ಹೇಳ್ತೀವಿ. ನಮಗೆ ಇನ್ನೂ ಏನು ಬೇಕಾಗಿದೆ? ಎತ್ತರ ಬೇಕಾಗಿದೆ, ಗೋಪುರದ ಎತ್ತರ ಬೇಕು ನಮಗೆ. ಹಾಗಾಗಿ ಗೋಪುರದ ಎತ್ತರ ಅಂತಂದ್ರೆ ಎ ಬಿ ಅಂದೀವಲ್ಲ, ಎ ಬಿ ಅಂತಂದರೆ ಎಚ್, ಎಚ್ ಅಂತಂದ್ರೆ ಇಲ್ಲಿ ರೂಟ್ ತ್ರೀ ಎಕ್ಸ್. ಬೇಕಾದ್ರೆ ಇದನ್ನು ಒಂದನೇ ಸಮೀಕರಣ ಅಂತ ನಾವು ತಗೊಳ್ಬಹುದು. ಈಗ ಒಂದರಿಂದ ಅಂತ ಬರಿತೀನಿ, ಸಮೀಕರಣ ಒಂದರಿಂದ. ಇಲ್ಲೇನಿತ್ತು? H is equal to root three x ಅಂತ ಹೇಳಿ ಅದ. H is equal to root three x ಅಂತ ಬರಿತೀನಿ. H is equal to root three into x. X ಬೆಲೆ ಅಂದರೆ ಟೆನ್ ಇದೆ, ಹಾಗಾಗಿ ಇಲ್ಲಿ h is equal to root three into ten ಆಯಿತು. ಅಂದ್ರೆ ಅರ್ಥ ten into root three metre. ಓಕೆನಾ? ಈಗ ಏನು ಕೇಳಿದಾರೆ ಅದನ್ನು ಬರೆದ್ಬಿಡೋಣ. ಈಗ ನೋಡಿ, ಇದರಲ್ಲಿ ಗೋಪುರದ ಎತ್ತರ, ಗೋಪುರದ ಎತ್ತರ ಅಂತಂದ್ರೆ ಎಚ್ ಅಂದೀವಿ ನಾವು, ಎ ಬಿ, ಇದು ten into root three metre. ಗೋಪುರದ ಎತ್ತರ ಅಂತ ಬರೆಯೋಣ. ಗೋಪುರದ ಎತ್ತರ is equal to A B, ಅದನ್ನೇ ನಾವು ಎಚ್ ಅಂತೀವಿ. ಎಷ್ಟದು? Ten into root three metre. Okay. ಆಮೇಲೆ ಕಾಲುವೆಯ ಉದ್ ಅಗಲ, ಕಾಲುವೆಯ ಅಗಲ ಅಂದರೆ ಎಕ್ಸ್ ಅಂದರೆ ಬಿ ಸಿ, ಅದೆಷ್ಟಿದೆ ಎಕ್ಸ್ ಅಂತಂದ್ರೆ ಹತ್ತು ಮೀಟರ್. ಕಾಲುವೆಯ ಅಗಲ ಕಾಲುವೆಯ ಅಗಲ is equal to B C ಅಲ್ಲ ಅದು, ಇದು ಕಾಲುವೆಯ ಅಗಲ ಬಿ ಸಿ, ಇದು ನಾವು ಎಕ್ಸ್ ಅಂತ ನಾವು ಹೇಳಿದ್ದೀವಿ. ಎಕ್ಸ್ ಅಂದರೆ ಎಷ್ಟಿಲ್ಲಿ ಟೆನ್ ಅಂತ ಹೇಳಿದೆ, ಟೆನ್ ಮೀಟರ್. ಓಕೆನಾ? ಈ ರೀತಿಯಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯ ಆಧಾರದ ಮೇಲೆ ಚಿತ್ರವನ್ನು ರಚನೆ ಮಾಡ್ಕೊಳ್ಬೇಕು. ಚಿತ್ರವನ್ನು ನೋಡಿ ನಾವು ಏನನ್ನು ಕಂಡುಹಿಡಿಯಬೇಕಾಗಿದೆ, ಯಾವ ಅನುಪಾತವನ್ನು ನಾವು ಅನ್ವಯ ಮಾಡ್ಕೊಳ್ಬೇಕು ಅನ್ನೋದು ನಾವು ನಿರ್ಧರಿಸಿದೀವಿ ಅಂತಂದರೆ ಆ ಸಮಸ್ಯೆಯನ್ನು ಬಹಳ ಸರಳವಾಗಿ ಬಿಡಿಸ್ಬೋದು. ಓಕೆ.